ಏನಪ್ಪಾ ಅಂತಂದ್ರೆ ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕು. ಇದು ಯಾವುದೇ ರೀತಿಯಿಂದ ಮಾಡಿರುವುದಿಲ್ಲ. ಕಾನೂನು ಬಾಹಿರವಾಗಿ ಏಕಾಏಕಿ ತಮ್ಮ ಬೇಕಾದಂಥ ವ್ಯಕ್ತಿಗಳಿಗೆ ನಾಮಪತ್ರ ಸಲ್ಲಿಕೆ ಮಾಡಿ ಇವತ್ತಿನ ದಿನ 28, ನಿನ್ನೆ ಡೇಟ್ ಮುಗಿದಿರ್ತದೆ ಆಲ್ರೆಡಿ 27ಕ್ಕೆ. ಈಗ ಮತ್ತೆ ಇನ್ನೂ ಹಲವಾರು ರೈತರು ನಾಮಪತ್ರ ಸಲ್ಲಿಕೆ ಮಾಡೋಕೆ ಬಂದಿರ್ತಾರೆ. ಅವ್ರಿಗೆ ಯಾವುದೇ ರೀತಿಯಿಂದ ಗೊತ್ತಿರುವುದಿಲ್ಲ. ಆದ ಕಾರಣ ಇದನ್ನು ಇಲ್ಲಿಗೆ ರದ್ದುಗೊಳಿಸಿ ಮತ್ತೆ ಮರು ಚುನಾವಣೆ ಮಾಡಿಸ್ಬೇಕಂತೇಳಿ ಇವರೆಲ್ಲ ರೈತರ ಪರವಾಗಿ ನಮ್ಮ ಮನವಿ. ಹಾಗೆ ಇಲ್ಲಿ ಇದರಲ್ಲಿ ಏನಾಗಿರುತ್ತಪ್ಪ ಅಂತಂದ್ರೆ, ಮಲ್ಲಪ್ಪ ತಂದೆ ಸಾಹೇಬಣ್ಣ ಇವರು ಸುಳ್ಳು ಸರ್ಟಿಫಿಕೇಟ್ ST ಅಂತೇಳಿ ಸುಳ್ಳು ಸರ್ಟಿಫಿಕೇಟ್ ಹಚ್ಚಿ ನಾಮಪತ್ರ ಸಲ್ಲಿಕೆ ಮಾಡಿರ್ತಾರೆ. ಅದೇ ರೀತಿಯಿಂದ ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, 2000 ಅವ್ರದ್ದು ಅಟ್ರಾಸಿಟಿ ಅದು. ಅವ್ರ ಒಂದು ಜಗಳದಲ್ಲಿ, ವೈಯಕ್ತಿಕ ಜಗಳದಲ್ಲಿ ಅವ್ರ ಮೇಲೆ ಅಟ್ರಾಸಿಟಿ ಆಗಿರ್ತದೆ. ಅಟ್ರಾಸಿಟಿ ಆದ್ರೂ ಕೂಡ ಅವರನ್ನು ನಾಮಪತ್ರಕ್ಕೆ ಸಲ್ಲಿಕೆ ಮಾಡಿರ್ತಾರೆ. ಅದನ್ನು ಕೂಡ ತನಿಖೆ ಆಗಬೇಕು. ಅದೇ ರೀತಿಯಿಂದ ಈಗ ನಾಗರಾಜ್ ಕಾರ್ಯದರ್ಶಿ ಅವರು ರೈತರಿಗೆ ಯಾವುದೇ ರೀತಿಯಿಂದ ಸ್ಪಂದನೆ ಮಾಡಲ್ಲ. ಕೂಡಲೇ ಅವರನ್ನು ತೆಗೆದುಹಾಕಿ ಮತ್ತೊಂದು ಕಾರ್ಯದರ್ಶಿಯನ್ನು ಆಯ್ಕೆ ಮಾಡಬೇಕೆಂದು ಎಲ್ಲ ರೈತರ ಮನವಿ.